ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳ ಮೇಲೆ ಬಂದ ಸಾರ್ವಜನಿಕರ ದೂರುಗಳ ಆಧಾರದ ಮೇಲೆ ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿ ಕಚೇರಿಗೆ ಗುರುವಾರದಂದು ಜಿಲ್ಲಾಧಿಕಾರಿ ವೆಂಕಟೇಶ್ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಜಿಲ್ಲಾಧಿಕಾರಿಗಳು ಕಚೇರಿಗೆ ಆಗಮಿಸುತ್ತಿದ್ದಂತೆ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಸ್ಥಳೀಯರು ಜಿಲ್ಲಾಧಿಕಾರಿಗಳ ಬಳಿ ಬಂದು ಮುಖ್ಯಾಧಿಕಾರಿ ಮಂಜುನಾಥ್ ಮೇಲೆ ಆರೋಪಗಳ ಸುರಿಮಳೆಗೈದರು. ಪಟ್ಟಣ ಪಂಚಾಯಿತಿ ಸದಸ್ಯರ ಮಾತಿಗೆ ಮುಖ್ಯಾಧಿಕಾರಿಗಳು ಕಿಮ್ಮತ್ತು ನೀಡುತ್ತಿಲ್ಲ. ಸ್ವಚ್ಛತೆ ಮತ್ತು ನೈರ್ಮಲ್ಯೀಕರಣ, ನೀರಿನ ಸಮಸ್ಯೆ ಸೇರಿದಂತೆ ಅರ್ಹರಿಗೆ ಈ ಸೊತ್ತು ನೀಡುತ್ತಿಲ್ಲ, ಪೌರ ಕಾರ್ಮಿಕರಿಗೆ ಸಂಬಳ ನೀಡುತ್ತಿಲ್ಲ, ಇಂತಹ ಹಲವು ಸಮಸ್ಯೆಗಳನ್ನು ಹೆಚ್ಚುತ್ತಿದ್ದು ಇದ್ಯಾವುದರ ಬಗ್ಗೆ ಪರಿವೇ ಇಲ್ಲದಂತೆ ಬೇಜವಾಬ್ದಾರಿ ವರ್ತನೆ ತೋರುತ್ತಿದ್ದಾರೆ. ಸಮಸ್ಯೆಗಳು ಕೇಳಿಕೊಂಡ ಬಂದ ಜನರಿಗೆ ಬೆದರಿಕೆ ಆಗುತ್ತಿದ್ದಾರೆ. ಇವರ ವರ್ತನೆಗೆ ಜನರು ಶಾಪ ಹಾಕುತ್ತಿದ್ದಾರೆ ಎಂದು ಜಿಲ್ಲಾಧಿಕಾರಿಗಳ ಬಳಿ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಸಾರ್ವಜನಿಕರು ದೂರುಗಳ ಸುರಿಮಳೆಗೈದರು. ಈ ವೇಳೆ ಜಿಲ್ಲಾಧಿಕಾರಿ ವೆಂಕಟೇಶ್ ಮಾತನಾಡಿ, ಮುಖ್ಯಾಧಿಕಾರಿಗಳ ಪರವಾಗಿ ನಾನು ಕ್ಷಮೆ ಕೇಳುತ್ತೇನೆ. ಇನ್ನು ಮುಂದೆ ಈ ರೀತಿ ಆಗದಂತೆ ನೋಡಿಕೊಳ್ಳುತ್ತೇವೆ. ಸರ್ಕಾರ ನಮಗೆ ನೀಡಿರುವ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು. ಸರ್ಕಾರದ ಆದೇಶದ ಅನ್ವಯ ನೀವು ಕೆಲಸ ಮಾಡಬೇಕು. ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಜನರ ಸಲಹೆ ಪಡೆದುಕೊಂಡು ಕರ್ತವ್ಯ ನಿರ್ವಹಿಸಬೇಕು. ಇಲ್ಲಿನ ಜನರ ತುಂಬ ಒಳ್ಳೆಯವರು, ತಾಳ್ಮೆಯುಳ್ಳವರು. ಇವರ ವರ್ತನೆಯನ್ನು ಸಹಿಸುವುದಿಲ್ಲ. ಇದೇ ಕೊನೆ, ಇನ್ಯಾವುದೂ ಕೂಡ ಈ ರೀತಿ ದೂರುಗಳು ಬರದಂತೆ ನೋಡಿಕೊಳ್ಳಬೇಕು ಎಂದರು. ಜನರಿಂದ ಮತ್ತೆ ಇಂತಹ ದೂರುಗಳು ಕಂಡುಬಂದರೆ ಕಠಿಣ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಸ್ಥಳದಲ್ಲಿದ್ದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಿಗೆ ಎಚ್ಚರಿಸಿದರು. ಒಟ್ಟಿನಲ್ಲಿ ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿಯಲ್ಲಿ ಕೇಳೋರು ಇಲ್ಲ, ಹೇಳೋರು ಇಲ್ಲ. 15 ದಿನಕ್ಕೊಮ್ಮೆ ನೀರು ಬಿಡುತ್ತಾರೆ. ಇಂತಹ ನೂರಾರು ಸಮಸ್ಯೆಗಳಿಗೆ ಮುಕ್ತಿ ಸಿಗುವುದೆಂದು ಎಂದು ಸಾರ್ವಜನಿಕರ ಪ್ರಶ್ನೆಯಾಗಿಯೇ ಉಳಿದಿದೆ.
ಒಬ್ಬರೇ ವಿಲೇಜ್ ಸರ್. ಯಾವಾಗ ಕರೆದು ಬರ್ತೀವಿ ಅಂತ ಹೇಳ್ತಾರೆ ಸರ್. ಕೆಲವರು ವರ್ಕ್ ಆರ್ಡರ್ ತೊಗೊಂಡಿಲ್ಲ ಸರ್, ಕೆಲವರು ವರ್ಕ್ ಆರ್ಡರ್ ತೊಗೊಂಡಿಲ್ಲ. ಲೆಸ್ ಅಮೌಂಟ್ ಕಟ್ಟಿದ ತಕ್ಷಣ ವರ್ಕ್ ಆರ್ಡರ್ ಕೊಟ್ಟ ತಕ್ಷಣ ನಾನೇ ನಿಂತು ಬೋರ್ ಹೊಡಿಸ್ತೀನಿ.
ಅಲ್ಲ, ಈಗ ಅವ್ರು ಬಂದಿಲ್ಲ ಅಂದ್ರೆ ನಾನು ಹೇಳಿ ಕಳಿಸ್ತೀನಿ ನಾನು, ಆಯ್ತಾ?
ಹ್ಞೂ ಸರ್.
ನೋಟಿಸ್ ಕೊಟ್ಟಿರೇನ್ರಿ? ಒಂದ್ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿರ L1 ಆಗಿರೋರು ವರ್ಕರ್ ಆಮೇಲೆ ತಗೊಂಡಿಲ್ಲ ಅಂದ್ರೆ ನೀವು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿರ?
ಎಲ್ಲರೂ ಕೊಟ್ಟಿದ್ದೀವಿ ಸರ್, ಎಲ್ಲರೂ ಕೊಟ್ಟಿದ್ದೀವಿ.
L1 ಕೊಟ್ಟಿದ್ದಾದ್ಮೇಲೆ ವರ್ಕರ್ ತಗೊಂಡಿಲ್ಲ ಅಂದ್ರೆ ನೀವು ಇಂಜಿನಿಯರ್ ಹೇಳಿ ಮೂರ್ ಮೂರ್ ಡಿಗ್ರಿ ಮಾಡ್ಕೊಂಡಿವಿ ನಾವು.
ಬಾಯಿಗೆ ಬಂದು ಮಾತಾಡ್ತಾರೆ ಸರ್.
ಇರಪ್ಪ ಇರಪ್ಪ,
96 ಎಲ್ಲ KS ಹೋಗಿಲ್ಲ ನಾನು, ಗೊತ್ತಿಲ್ಲ ನನಗೆ.
ಆಯ್ತು, ಈ ತರ ಸುಳ್ಳೆಲ್ಲ ಹೇಳ್ಬೇಕಾಗಿರೋದು. ಸುಳ್ಳು ಹೇಳಿ ನಾಲ್ಗೆ ಬಿದ್ದೋಗುತ್ತೆ.
ರಿಸಾಲ್ವ್ ಮಾಡೋದು ನೋಡೋಣ. ದಯವಿಟ್ಟು ಸುಮ್ಮನೆ ಇರಿ. ನೀವೇನು ಏನು ಇಲ್ಲಿ ಯಾರು ವೈಯಕ್ತಿಕ ಇಲ್ಲ. ನೀವು ಆರ್ಗ್ಯೂ ಮಾಡೋದು, ಚರ್ಚೆ ಮಾಡೋದು ಬೇಡ. ಏನ್ ಸಮಸ್ಯೆ ಇದೆ ನೀವು ಹೇಳಿ, ಅವರು ಹೇಳಿ, ಎಲ್ಲಾರು ಹೇಳಿ. ಹೆಂಗ್ ಸಾಲ್ವ್ ಮಾಡ್ಬೇಕು, ಯಾವ್ದು ಕಾನೂನು ಪ್ರಕಾರ ಇದೆ, ಯಾವ್ದಿಲ್ಲ ನೋಡೋಣ. ನೀವೇನು ಅದನ್ನ ಟೆನ್ಷನ್ ಮಾಡ್ಕೊಂಡು ಸುಮ್ಮನೆ ಅವ್ರ ಮೇಲೆ ಇವ್ರ ಮೇಲೆ ದಯವಿಟ್ಟು ಮಾತಾಡ್ಬೇಡಿ, ಆಯ್ತಾ? ಸೊ ಕೆಲವು ಸದಸ್ಯರಿದ್ದೀರಿ ಅಥವಾ ಹೊರಗಡೆಯವರು ಇರ್ಬೋದು. ನೀವು ಏನು ದಯವಿಟ್ಟು ನೀವು ಆರ್ಗ್ಯೂ ಮಾಡಕ್ ಹೋಗ್ಬೇಡಿ.
ಈಕ್ವಲ್ ಸೌಹಾರ್ದತೆಯಿಂದ ಸೌಜನ್ಯದಿಂದ ಇದ್ವಿ. ಬಂದಾಗ ಬಿಜೆಪಿ ಕಾಂಗ್ರೆಸ್ ಅಂತ ಡಿಫ್ರೆನ್ಶಿಯೇಟ್ ಮಾಡ್ತೀವಿ.
ಇನ್ನೊಂದು ನೋಡ್ರಿ, ಇದು ಒಂದು ಹಿಂಬರ ಕೊಟ್ಟಿದ್ದಾರೆ ಮುಖ್ಯ ರಸ್ತೆಯಲ್ಲಿ ಬರೋದಕ್ಕೆ ಸರ್.
ಹ್ಮ್ ಹ್ಮ್
ಮುಖ್ಯ ರಸ್ತೆಯಲ್ಲಿ ಬರೋದಕ್ಕೆ ಕನ್ಸ್ಟ್ರಕ್ಷನ್ ಪರ್ಪಸ್ಗೆ ಐವರ್ NOC ಬೇಕು.
ಹ್ಮ್
ಈ ಸೊತ್ತು ಕೊಡಕ್ಕೆ ಬೇಕು ಸರ್?
ಹ್ಮ್
ಈ ಸೊತ್ತಿಗೆ NOC ಬೇಕೇನು ಸರ್? ಇದಕ್ಕೆ NOC ಕೊಟ್ಟರೆ ಅಂತ ಕೇಳಿದ್ದಾರೆ ಹಿಂಬರ.
ಹ್ಮ್
ಬಟ್ ಇನ್ನೊಂದು ಇದಕ್ಕೆ ಇದು ಫೈಲ್ ತೆಗೆಸ್ರಿ.
ಮಾತಾಡ್ಬೇಡ.
ಒಬ್ರಿಗೊಬ್ರು ಇಲ್ಲ ಸರ್, ತಾಳೆ ಅವರು.
ಇಲ್ಲ ಇಲ್ಲ, ನಾನು ಬಂದ ತಕ್ಷಣ ನೀವು ಬರೋಕ್ಕಿಂತ ಮೊದಲು ಅವ್ರಿಗೆ ಮಾತಾಡಿದ್ರು.
ಇಂಜಿನಿಯರ್ಗೆ ವರದಿ ಹಾಕ್ರಿ ಅಂತೇಳಿ ವರದಿ ಮಾಡಿಸ್ರಂತ ಚೀಫ್ ಆಫೀಸರ್ ಬರೆದ್ರೆ 1.5 ತಿಂಗಳು 3 ತಿಂಗಳಾದ್ರೆ ಅಂತ ವರದಿ ಕೊಡ್ಲಿಲ್ಲ ಅಂದ್ರೆ ಈ ಚೀಫ್ ಆಫೀಸರ್ ಏನ್ ಮಾಡ್ಬೇಕು?
ಅಲ್ಲಣ್ಣ, ಅಣ್ಣ,
ವಾಟರ್ ಸಪ್ಲೈ
ಇವಕ್ಕೆ ಸ್ಥಳೀಯ ಸಂಸ್ಥೆಗಳಿಂದ ಅನುಮೋದನೆಯಾದ ಆಸ್ತಿ ಹಕ್ಕುಪತ್ರ,
ಹ್ಮ್
ಕೃಷಿಯೇತರ ಭೂಮಿಯಾಗಿ ಪರಿವರ್ತನೆ ಆದೇಶ ಪ್ರತಿ. ಈ ಪಟ್ಟಣ ಪಂಚಾಯತಿಯಿಂದ ಕೊಟ್ಟಿರೋ ಸೈಟುಗಳಿಗೆ ಎನ್ಎ ಮಾಡಿಸಿರೋ ಕಾಪಿ ಆಸ್ತಿ ಅವ್ರ ಹತ್ರ, ಆಸ್ತಿ ಪ್ರಾಪರ್ಟಿ ಓನರ್ ಹತ್ರ ಇರುತ್ತಾ, ಪಟ್ಟಣ ಪಂಚಾಯತಿಯಲ್ಲಿ ಇರುತ್ತಾ?
ಹ್ಮ್ ಕನ್ವರ್ಷನ್. ಹ್ಮ್ ಹ್ಮ್
ಯಾರಿಗಾರು ಅಕ್ಕಪಕ್ಕ ಕೊಡ್ಬೇಕಾದ್ರೆ ಎನ್ಎ ಕಾಪಿನೂ ಕೊಟ್ಟಿರ್ತೀವಿ ನಾವು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ಕೇಳಿದ್ದಾರೆ. ಮತ್ತೆ ಲೇಔಟ್ ನಕ್ಷೆ ಅವಾಗ 1952 ಅಲ್ಲಿ, 1975 ಅಲ್ಲಿ ಇಲಾಖೆ ಫಾರ್ಮೇಶನ್ ಆಗಿದೆ. ಅವಾಗ ಲೇಔಟ್ ನಕ್ಷೆ ಎಲ್ಲಿಂದ ತಂದು ಕೊಡ್ಬೇಕು ಇವರು?
ಹ್ಮ್ ಲೇಔಟೇ ಆಗಿಲ್ಲ ಆಗ. ಹ್ಮ್
ಸೇಲ್ ಡೀಡ್ ಮಾಡಿ ಸುಮ್ಮನೆ ಅಳತೆ ಮಾಡಿ ಕೊಟ್ಟಿದ್ದಾರೆ ಸರ್ ಇಲ್ಲಿಂದಾನೆ.
ಓಕೆ. ಹ್ಮ್
ಇದಕ್ಕೆ ಲೇಔಟ್ ನಕ್ಷೆ ಎಲ್ಲಿಂದ ತಂದು ಕೊಡ್ಬೇಕು ಸರ್? ಇವ್ರು ಕೊಡ್ತಾರೆ ಹೋಗ್ಲಿ ಪಟ್ಟಣ ಪಂಚಾಯತಿಯಲ್ಲಿ, ಅದು ಇಲ್ಲ.
ಹ್ಮ್ ಹ್ಮ್
ಹಿಂಗೆ ಯಾಕೆ ಹಿಂಬಾರಗಳು ಕೊಡ್ಬೇಕು?
ಇಂಥ ಒಂದು 500 ಇದಾವೆ.
ಹ್ಮ್
29 years property enjoy ಮಾಡಿದ್ರೆ.
ಒಂದು ನಡವಳಿಕೆ ಮಾಡಿರ್ತೀನಿ. ಈ ಥರ ಎಲ್ಲೆಲ್ಲಿ ಮೂಲಭೂತ ಸೌಕರ್ಯ ಇಲ್ಲ, ಅವನು ಯಾವುದೇ ಕಾರಣಕ್ಕೆ ಈ ಸ್ವಲ್ಪ ಕೊಡಬೇಡಿ ಅಂತ ನಡವಳಿಕೆನೂ ಮಾಡಿರ್ತೀನಿ.
ಹ್ಮ್
ಅದನ್ನು ಕನ್ವಿನ್ಸ್ ಮಾಡಿ ಹೇಳ್ತಾ ಇದ್ದೀನಿ ಸರ್. ಆದರೂ ಕೇಳಲ್ಲ. ಹಿಂದೆ ಕೊಟ್ಟವ್ರು ನೀನು ಹಾಕೊಡಲ್ಲ, ಹಿಂದೆ ಕೊಟ್ಟವ್ರು ನೀನು ಹಾಕೊಡಲ್ಲ.
ಅಲ್ಲ, ಅದಕ್ಕೆ ಏನು ಕಾನೂನಿದೆ, ಏನಿದೆ, ಮತ್ತೆ ಏನ್ ಸಾಲ್ವ್ ಮಾಡ್ಬೇಕು ನೋಡೋಣ, ಪ್ರಯತ್ನ ಪಡೋಣ.
ಸರ್.
ಈಗ ಆಯ್ತು, ಹಿಂದೆಲ್ಲ ಕೊಟ್ಟಿದ್ದಾರೆ, ಇಂಥವು ಇಲ್ಲೇ ಅಲ್ಲ, ಎಲ್ಲ ತಾಲೂಕಲ್ಲೂ ಇದಾವೆ. ನನ್ನ ಗಮನಕ್ಕೂ ಬಂದಿದೆ ಸುಮಾರು ಅನಧಿಕೃತವಾಗಿ ಕಟ್ಟಿರೋಂಥವು. ಆಮೇಲೆ ರೋಡ್ ಡೆವಲಪ್ ಇರಲ್ಲ, ಡ್ರೈನ್ ಇರಲ್ಲ, ಡ್ರಿಂಕಿಂಗ್ ವಾಟರ್ ಇರಲ್ಲ, ಅಂಥವಕ್ಕೆ ಮಾಡಕ್ ಬರಲ್ಲ ಅಂತ ಮಾಡಿಲ್ಲ. ಕೋರ್ಟ್ ಆರ್ಡರ್ ಇದೆ, ಸರಿ, ಒಪ್ತೀನಿ. ಬಟ್ ಅದಕ್ಕೆ ಏನಾದ್ರು ಒಂದು ಡಿಸಿಷನ್ ತಗೋಬೇಕಲ್ಲ. ಡಿಸಿಷನ್ ತಗೊಳ್ಳೋಕೆ ಸರ್ಕಾರ ಮಟ್ಟದಲ್ಲಿದೆ, ಅದನ್ನ ನೋಡೋಣ.
ಸರ್ಕಾರ.
ಬಂದ್ರೆ ಎಲ್ಲರಿಗೂ ಅನ್ವಯ ಆಗುತ್ತೆ ಅದು.
ಹ್ಞೂ ಸರ್, ಅದೇ ಎಲ್ಲ ಹಿಂಬರ ಕೊಟ್ಟಿದ್ದೀನಿ ಸರ್ ಎಲ್ಲರಿಗೂ ನಾನು.
ಸೊ ಬಟ್ ಹಾ.
ಈ ಥರ ಬರುತ್ತೆ, ಇದು ಬಂದಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮನೆ ಏನೋ ಬಿ ಖಾತೆ ಮಾಡ್ಬೇಕಂತ ಏನೋ ಅದೇ ಸರ್ಕಾರ ಮಟ್ಟದಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೋಗಿದೆ ಸರ್.
ಹ್ಮ್
ಅದರಿಂದ ಏನೋ ಅಪ್ರೂವ್ ಆದರೆ ಜನಗಳಿಗೆ ಅನುಕೂಲ ಆಗುತ್ತೆ ಸರ್.
ಬಟ್
ಸರ್, ನನ್ನೊಂದು ಒಂದು ಏನು ತಮ್ಮೊಂದು ರಿಕ್ವೆಸ್ಟ್ ಇದೆ, ನನ್ನೊಂದು ಏನು ತಪ್ಪು ಅಂದರೆ ಕೋಪ ಮಾಡ್ಕೊಳ್ಳೋದೇ ನನ್ನೊಂದು ತಪ್ಪು ಸರ್. ದಯವಿಟ್ಟು ಅದೊಂದು ತಮ್ಮ ಕ್ಷಮೆ ಇರಲಿ, ತಮ್ಮಲ್ಲಿ ಒಂದು ಕ್ಷಮೆ ಇರಲಿ ಸರ್.
ಏನ್ ಮಾಡ್ಕೋಬೇಕು? ಏನ್ ಕ್ಷಮೆ ಎಲ್ಲ ಹೇಳ್ತೀನಿ, ಕೋಪ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ನಾವು ಸುಟ್ಟೋಗ್ತೀವಿ, ನಮ್ಮ ಎದುರುಗಡೆ ಸುಟ್ಟೋಗ್ತಾರೆ.
ಹೌದು sir. Bureau report PM Gangadhar, Bharat Vaibhav news, Molakalmuru.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharathvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.